ಇನ್ನು ಯಾದಗಿರಿಯಲ್ಲಿ ಮಹಾಮಳೆಗೆ ಜನಜೀವನ ತತ್ತರ ಆಗಿದೆ. ವರುಣನ ಆರ್ಭಟಕ್ಕೆ ಕಾಡಂಗೇರಕ್ಕೆ ಜಲ ದಿಗ್ಬಂಧನ ಆಗಿದೆ. ಮನೆಯಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗದೆ ಜನರು ಪರದಾಟವನ್ನ ನಡೆಸುವಂತಹ ಪರಿಸ್ಥಿತಿ. ಗ್ರಾಮದ ಹಲವು ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ರಸ್ತೆ ಮೇಲೆ ಮಂಡಿಯುದ್ದ ನೀರು ನಿಂತು ಗ್ರಾಮಸ್ಥರು ಹೈರಾಣವನ್ನ ಹೈರಾಣ ಪಡಬೇಕಾದಂಥ ಪರಿಸ್ಥಿತಿ. ಶಾಲೆಯಿಂದ ವಾಪಸ್ ಮನೆಗೆ ಬರೋದಕ್ಕೆ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಹರಿಯುವ ನೀರಿನಲ್ಲೇ ಶಾಲೆಗೆ ಹೋಗಬೇಕಾದಂಥ ಪರಿಸ್ಥಿತಿ ಇದೆ. ಯಾದಗಿರಿಯಲ್ಲಿ ಮಹಾಮಳೆಗೆ ಜನಜೀವನ ತತ್ತರ ಆಗಿದೆ. ಹಲವು ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ರಸ್ತೆ ಮೇಲೆ ಮಂಡಿಯುದ್ದ ನೀರು ನಿಂತು ಗ್ರಾಮಸ್ಥರು ಹೈರಾಣಾಗಿದ್ದಾರೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ.
ಸಾಮಾನ್ಯ ಮಳೆ ಅಲ್ಲ ಪೂರ.
ಯಾದಗಿರಿಯಲ್ಲಿ ಈ ಬಾರಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗಿದೆ. ಪ್ರತಿ ವರ್ಷವೂ ಕೂಡ ಬರದಿಂದ ತತ್ತರಿಸ್ತಾ ಇದ್ದಂಥ ಯಾದಗಿರಿ, ಆದರೆ ಈ ಬಾರಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಅವಾಂತರಗಳು ನಿರ್ಮಾಣ ಆಗಿದೆ. ಸೊ ಹಾಗಾಗಿ ಅಲ್ಲಿನ ಜನರ ಪರಿಸ್ಥಿತಿ ಈಗ ಬಹಳಷ್ಟು ಕಷ್ಟ ಇದೆ. ಅನೇಕ ಮನೆಗಳು ಧರೆಗುರುಳಿದೆ. ಇನ್ನು ಮಳೆ ಬಂದಂತಹ ಸಂದರ್ಭದಲ್ಲಿ ಮನೆಯಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗದೆ ಗ್ರಾಮಸ್ಥರು ಮನೆಯಲ್ಲಿರೋದಕ್ಕೂ ಕೂಡ ಸಾಧ್ಯ ಆಗದೆ ಹೊರಗೆ ಬರೋದಕ್ಕೂ ಸಾಧ್ಯ ಆಗದಿರುವಂತಹ ಪರಿಸ್ಥಿತಿ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಇಡೀ ಗ್ರಾಮಕ್ಕೆ, ಕಾಡಂಗೇರ ಗ್ರಾಮಕ್ಕೆ ಜಲ ದಿಗ್ಬಂಧನ ಆಗಿರುವಂತಹ ದೃಶ್ಯ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.